ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಕರೆಕ್ಟ್ ಆದ ಮೆಡಿಕಲ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇರ್ತೇವೆ. ಸೊ ಬಹಳಷ್ಟು ಸಲ ನಾವು ಈ ಕಪಲ್ಸ್ ಜೊತೆ ಮಾತಾಡಿದಾಗ ಅಥವಾ ಕಪಲ್ಸ್ ಈ ಕೌನ್ಸಿಲಿಂಗಿಗೆ ಬಂದಾಗ ಹಸ್ಬೆಂಡ್ಸ್ ಹೇಳ್ತಾ ಇರ್ತಾರೆ, ನಮ್ಮ ವೈಫಿಗೆ ಈಗ ಈ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿನೇ ಇಲ್ಲ, ನಾವು ಎಲ್ಲ ಥರದ ಪ್ರಿಪರೇಷನ್ ಅನ್ನ ಮಾಡ್ಕೊಳ್ತಾ ಇರ್ತೇವೆ, ಆ ಗುಳಿಗೆ ತಗೊಳ್ತಾ ಇದ್ದೇನೆ ನಾನು, ಈ ಗುಳಿಗೆ ತಗೊಳ್ತಾ ಇದ್ದೇನೆ, ನಾನು ರೆಡಿ ಇದ್ದೇನೆ, ಬಟ್ ನನ್ನ ವೈಫಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇದು ಮೋಸ್ಟ್ಲಿ ಈ ಮದುವೆ ಆದ ಗಂಡಸರಲ್ಲಿ ನಾವು ಜಾಸ್ತಿ ನೋಡ್ತಾ ಇರ್ತೇವೆ. ಬಟ್ ಇದು ಒಂದು ಕಾಮನ್ ಕಂಪ್ಲೇಂಟ್ ಇರುತ್ತೆ, LOW LIBIDO ಅಥವಾ ಈ ಸೆಕ್ಷುವಲ್ ಇಂಟ್ರೆಸ್ಟ್ ತಮ್ಮ ವೈಫಲ್ಲಿ ಕಡಿಮೆ ಅಂತ. Not only older men, even young couple ಸಹ ಬರ್ತಾ ಇರ್ತಾರೆ. And they also say that ಇಲ್ಲ, ನಮ್ಮ ವೈಫಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅವಳಿಗೆ, ನಾನೆಲ್ಲ ಟ್ರೈ ಮಾಡ್ತಾ ಇದ್ದೇನೆ ಬಟ್ ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಅಂತ. ಸೊ ಅವ್ರು ಏನು ಮಾಡ್ತಾರೆ, ಫಸ್ಟು ಕೆಲವೊಂದು ಸಲ ಈ ಡಾಕ್ಟರ್ಸ್ ಹತ್ರ ಹೋಗ್ತಾರೆ, ತಮ್ಮ ಗೈನಕಾಲಜಿಸ್ಟ್ ಹತ್ರ ತೋರಿಸ್ತಾರೆ. ಗೈನಕಾಲಜಿಸ್ಟ್ ಹೇಳ್ತಾರೆ ಇಲ್ಲ ಇವಳಿಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಆಮೇಲೆ ಗೈನಕಾಲಜಿಸ್ಟ್ ಆದಮೇಲೆ ಬೇರೆ ಡಾಕ್ಟರ್ ಹತ್ರ ಹೋಗ್ತಾರೆ. ಆಮೇಲೆ ಹೋಮಿಯೋಪತಿ, ಆಲೋಪತಿ, ಆಯುರ್ವೇದ ಎಲ್ಲ ಟ್ರೈ ಮಾಡ್ತಾರೆ, ಅದು ಯಾವುದು ವರ್ಕ್ ಆಗೋದಿಲ್ಲ. ಕೆಲವೊಂದ್ಸಲ ಇವೆಲ್ಲ ಆಗ್ಲಿಲ್ಲ ಅಂದ್ರೆ ಅವರೇ ಫಾರ್ಮಸಿಗೆ ಹೋಗ್ತಾರೆ, ಮೆಡಿಕಲ್ ಶಾಪ್ ಅವ್ರ ಹತ್ರ ಕೇಳ್ತಾರೆ, ಏನಾದ್ರೂ ಒಂದು ಗುಳಿಗೆ ಕೊಡಿ ನಮ್ಮ ವೈಫಿಗೆ, ಅವರಿಗೆ ಈ ತರ ಇಂಟ್ರೆಸ್ಟ್ ಹೆಚ್ಚಾಗಬೇಕು ಅಂತ. ಆ್ಯಂಡ್ ಅವರು ಯಾವುದೋ ಒಂದು ಗುಳಿಗೆ ಕೊಡ್ತಾರೆ, ಅದರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಸಹ ಇರೋದಿಲ್ಲ. ಆ್ಯಂಡ್ ಅದನ್ನ ಕೊಟ್ಮೇಲೆ ಅವರಿಗೆ ಕೆಲವೊಮ್ಮೆ ಸೈಡ್ ಇಫೆಕ್ಟ್ಸ್ ಆಗ್ತಾ ಇರುತ್ತೆ, ಇನ್ನ ಅಂತ ಹೇಳಿದ್ರೆ ಅದು ಸಹ ಆಕ್ಟ್ ಆಗ್ತಾ ಇರೋದಿಲ್ಲ. ಆ್ಯಂಡ್ ಇದರಿಂದ ಈ ಫ್ರಸ್ಟ್ರೇಷನ್ ಲೆವೆಲ್ ಜಾಸ್ತಿ ಆಗತ್ತೆ. ಸೊ ಈ ಥರದೇ ಒಂದು ಇನ್ಸ್ಟೆನ್ಸ್ ಅಂತ ಹೇಳಿದ್ರೆ, ಒಂದ್ಸಲ ಒಂದು ಕಪಲ್ ನಮ್ಮ ಹತ್ರ ಬಂದಾಗ ಹಸ್ಬೆಂಡ್ ಹೇಳ್ತಾ ಇದ್ರು ದಟ್ ನಾನು ಯಾವಾಗ್ಲೂ ನನ್ನ ವೈಫಿಗೆ ನಾನು ಕಿಸ್ ಮಾಡ್ಲಿಕ್ಕೆ ಹೋದ್ರೆ ಅವಳು ನನ್ನನ್ನ ನೂಕ್ ಬಿಡ್ತಾಳೆ, she just doesn't like it ಅಂತ ಹೇಳ್ಕೊಂಡು. ಆ್ಯಂಡ್ ವೈಫ್ ಹತ್ರ ಮಾತಾಡಿದ್ರೆ ವೈಫ್ ಏನ್ ಹೇಳ್ತಾಳೆ, ಅವರ ಬಾಯಿಂದ ಇಷ್ಟು ವಾಸನೆ ಬರ್ತಾ ಇದೆ, I just don't like the smell ಅಂತ ಹೇಳ್ತಾ ಇರ್ತಾಳೆ. ಈ ಸಿಚುವೇಶನ್ ಅಲ್ಲಿ ಔಷಧಿ ಎಷ್ಟು ಕೆಲಸ ಮಾಡತ್ತೆ I don't know, but the whole point is that ಬಹಳಷ್ಟು ಸಲ ಈ ಸೆಕ್ಷುವಲ್ ಇಂಟ್ರೆಸ್ಟ್ ಈ ವಿಮೆನ್ ಅಲ್ಲಿ ಕಡಿಮೆ ಆಗೋದನ್ನ ಸುಮಾರು ಸಲ ಅದನ್ನ ರಾಂಗ್ಲಿ ಇಂಟರ್ಪ್ರಿಟ್ ಮಾಡ್ತಾ ಇದ್ದಾರೆ. ಇದೇ ಕೇಸಿನಲ್ಲಿ ನಾನು ಹೇಳಿದ ಹಾಗೆ ಜಸ್ಟ್ ಒಂದು ಕಮ್ಯುನಿಕೇಶನ್ ವೈಫ್ ಆ ಹಸ್ಬೆಂಡಿಗೆ ಹೇಳಿದ್ರೆ ಅಥವಾ ಹಸ್ಬೆಂಡ್ ಅದರ ಬಗ್ಗೆಯೂ ಸಹ ಸ್ವಲ್ಪ ಕಾಳಜಿ ವಹಿಸಿದ್ರೆ ಮೇ ಬಿ ಅವರ ಇಂಟಿಮಸಿ ಸ್ವಲ್ಪ ಜಾಸ್ತಿ ಇರ್ತಿತ್ತೋ ಏನೋ. ಸೊ ಈ ಥರದ ಎಲ್ಲ ಪ್ರಾಬ್ಲಮ್ಸ್ ಬರ್ತಾ ಇರ್ತವೆ when it comes to ಈ ಫೀಮೇಲ್ ಲಿಬಿಡೋ ಅಥವಾ ಸೆಕ್ಷುವಲ್ ಇಂಟ್ರೆಸ್ಟ್. ಫೀಮೇಲ್ಸಿಗೆ ಸಹ ಸೆಕ್ಷುವಲ್ ಇಂಟ್ರೆಸ್ಟ್ ಇರತ್ತೆ, ಅವರಿಗೂ ಆಸಕ್ತಿ ಇರತ್ತೆ, ಅವರಿಗೂ ಡಿಸೈರ್ ಇರತ್ತೆ. ಬಟ್ ಬಹಳಷ್ಟು ಕಾರಣದಿಂದ ಈ ಫಿಮೇಲ್ ಡಿಸೈರ್ ಅನ್ನ ನಾವು ಕಡಿಮೆ ಆಗೋದನ್ನ ನೋಡ್ತಾ ಇರ್ತೇವೆ. ಫಾರ್ ಎಕ್ಸಾಂಪಲ್, ಆ ವಿಮೆನ್ ಏಜ್ ಆಗ್ತಾ ಇದ್ದ ಹಾಗೆ, ಅವಳಿಗೆ ಋತುಬಂಧ ಆಗ್ತಾ ಇದ್ದ ಹಾಗೆ ಅವಳ ಬಾಡಿಯಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಯೋನಿಯಲ್ಲಿ ಚೇಂಜಸ್ ಇರ್ಬೋದು, ಗರ್ಭಕೋಶದಲ್ಲಿ ಚೇಂಜಸ್ ಇರ್ಬೋದು. ಅವಳಿಗೆ ಯಾವುದೋ ಒಂದು ಸರ್ಜರಿಯನ್ನ ಮಾಡಿದ್ರು, ಗರ್ಭಕೋಶವನ್ನ ತೆಗೆದ್ರು, ಅಂಡಾಶಯವನ್ನ ತೆಗೆದ್ರು, ಆವಾಗ ಅವಳಿಗೆ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರ್ತವೆ. ಅವಳಿಗೆ ಡಯಾಬಿಟಿಸ್ ಬಂತು, ಅವಳಿಗೆ ಆರ್ಥ್ರೈಟಿಸ್, ಕಾಲು ನೋವು ಎಕ್ಸೆಟ್ರಾ ಬಂತು. ಸೊ ಸುಮಾರಷ್ಟು ಚೇಂಜಸ್ ಇಂದ, ಬಾಡಿ ಏಲ್ಮೆಂಟ್ಸ್ ಇಂದ ಅವಳಿಗೆ ಈ ತರದ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಉಂಟಾಗ್ಲಿಕ್ಕಿಲ್ಲ. ಕೆಲವೊಮ್ಮೆ ಕೆಲವೊಂದು ಔಷಧಿಗಳನ್ನ ತೆಗೆದುಕೊಳ್ತಾ ಇರ್ತಾರೆ, ಆಂಟಿ ಡಿಪ್ರೆಸೆಂಟ್ಸ್ ಎಕ್ಸೆಟ್ರಾ, ಅದರಿಂದ ಸಹ ಈ ಲೈಂಗಿಕ ಆಸಕ್ತಿ ಕಡಿಮೆ ಆಗ್ಬೋದು. ಕೆಲವೊಮ್ಮೆ ಏನಾಗತ್ತೆ, ಈಗ ಯಂಗ್ ಫೀಮೇಲ್ಸ್ ಅಲ್ಲಿ ಏನಾಗತ್ತೆ, ಅವರಿಗೆ ಈ ಸೆಕ್ಷುವಲ್ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ. ಸೊ ಅವರು ಇದರ ಬಗ್ಗೆ ಅವರಿಗೆ ಇಂಟ್ರೆಸ್ಟ್ ಡೆವಲಪ್ ಆಗ್ತಾ ಇರೋದಿಲ್ಲ. ಕೆಲವೊಮ್ಮೆ ತಮಗೆ ಅವರ ಬಾಡಿ ಇಮೇಜ್ ಬಗ್ಗೆ, ಅಯ್ಯೋ ನನ್ನ ಹಸ್ಬೆಂಡ್ ನನ್ನನ್ನು ಇಷ್ಟಪಡ್ತಾರೋ ಏನೋ, ನಾನು ಚೆನ್ನಾಗಿ ಕಾಣ್ತಾ ಇದ್ದೀನೋ ಏನೋ, ನನಗೆ ಮಾಡಕ್ ಆಗ್ ಆಗತ್ತೋ ಇಲ್ವೋ, ನಾನು ಇವ್ರನ್ನ ಸ್ಯಾಟಿಸ್ಫೈ ಮಾಡಬಹುದೋ ಏನೋ, ಈ ಥರದ ಆಂಗ್ಸೈಟಿಯಿಂದ ಅವರಿಗೆ ಇದರಲ್ಲಿ ಇಂಟ್ರೆಸ್ಟೇ ಹೋಗ್ಬಿಡತ್ತೆ. ಕೆಲವೊಮ್ಮೆ ಏನಾಗತ್ತೆ, ಆ ವಿಮೆನ್ನಿಗೆ ಏನೋ ಒಂದು ಯೋನಿಯಲ್ಲಿಯೋ ಏನಾದರೂ ಒಂದು ಪ್ರಾಬ್ಲಮ್ ಇದೆ, ಅವರಿಗೆ ಪೇನ್ ಆಗ್ತಾ ಇದೆ ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇರಬೇಕಾದ್ರೆ, ಸೊ ಅದರಿಂದ ಅವರಿಗೆ ಈ ಲೈಂಗಿಕ ಕ್ರಿಯೆಯಲ್ಲಿ ಇಂಟ್ರೆಸ್ಟ್ ಹೋಗ್ಬಿಡಬಹುದು. ಮಹಿಳೆಗೆ ಈ ತರದ ಸೇಮ್ ಸೆಕ್ಷುವಲ್ ಆಕ್ಟ್ ಮಾಡಿ ಬೇಜಾರಾಗ್ಬಿಡ್ಬೋದು, ಅವಳಿಗೆ ಬೇರೆ ಏನಾದರೂ ಚೇಂಜಸ್ ಬೇಕಾಗ್ಬೋದು, ಅವಳಿಗೆ ಫೋರ್ ಪ್ಲೇ ಚೇಂಜಸ್ ಬೇಕಾಗ್ಬೋದು, ಪೊಸಿಷನಲ್ ಚೇಂಜಸ್ ಬೇಕಾಗ್ಬೋದು. ಬಟ್ ಹಸ್ಬೆಂಡು ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ದೆ ಸೇಮ್ ಪ್ರೊಸೆಸ್ ಅನ್ನ ಮಾಡಿ ಮಾಡಿ ಅವಳಿಗೆ ಅದು ಬೇಸತ್ತು ಹೋಗ್ಬಿಡ್ತಾ ಇರಬಹುದು. ಕಮ್ಯುನಿಕೇಶನ್ ಪ್ರಾಬ್ಲಮ್, ನಾನು ಹೇಳ್ದ ಹಾಗೆ ಅವಳಿಗೆ ಬೇರೆ ಏನೋ ಕಾಡ್ತಾ ಇರ್ಬೋದು, ಬಟ್ ಹಸ್ಬೆಂಡ್ ಜೊತೆ ಡಿಸ್ಕಸ್ ಮಾಡ್ಲಿಕ್ಕೆ ಆಗದೆ ಅವಳಿಗೆ ಈ ಸೆಕ್ಷುವಲ್ ಇಂಟ್ರೆಸ್ಟ್ ಬರದೇ ಇರಬಹುದು. ಪ್ರೈವಸಿ ಇಶ್ಯೂ ಇರ್ಬೋದು, ಸೊಸೈಟಿಯಲ್ ಪ್ರೆಷರ್ ಇರ್ಬೋದು, ಕಲ್ಚರಲ್ ಟ್ಯಾಬೂಸ್ ಇರ್ಬೋದು. ಹೇಗೆ ಮಹಿಳೆ ಏಜ್ ಆಗ್ತಾ ಹೋಗ್ತಾಳೆ, ಅವಳಿಗೆ ಈ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ತೋರಿಸೋದಾಗ್ಲಿ, ಅದರಲ್ಲಿ ಇನ್ವಾಲ್ವ್ ಆಗೋದಾಗ್ಲಿ ಬಹಳಷ್ಟು ಸಲ ಒಳ್ಳೆ ರೀತಿಯಲ್ಲಿ ಯಾರು ಅದನ್ನ ನೋಡೋದಿಲ್ಲ. ಸೊ ಆ ಥರದೆಲ್ಲ ಟ್ಯಾಬೂಸ್ ಅವಳ ತಲೆಯಲ್ಲಿ ಕೂತಿರತ್ತೆ. ಅಯ್ಯೋ ನಾನು ಈಗ ಮಾಡಿದ್ರೆ ಏನ್ ಅನ್ಕೊಳ್ಬಹುದು, ನಾನು ಇಷ್ಟು ಏಜ್ ಆಗಿದೆ, ಮಕ್ಕಳೆಲ್ಲ ದೊಡ್ಡವರಿದ್ದಾರೆ, ಈಗಲೂ ಏನ್ ಮಾಡೋದು ಅಂತ ಆ ತರದ ಕಂಡೀಷನಿಂಗ್ ಇಂದ ಅವಳಿಗೆ ಇಂಟ್ರೆಸ್ಟ್ ಬರ್ಲಿಕ್ಕಿಲ್ಲ. ಸೊ ಇವೆಲ್ಲ ಕಾರಣದಿಂದ ಈ ವಿಮೆನ್ ಕೆಲವೊಮ್ಮೆ ಈ ಇಂಟ್ರೆಸ್ಟ್ ಅನ್ನ ತೋರಿಸದೇ ಇರ್ಬೋದು. ವಿಮೆನ್ನಿನ ಲೈಫಲ್ಲಿ ಬಹಳಷ್ಟು ಸ್ಟೇಜಸ್ ಬರ್ತಾ ಇರ್ತವೆ. ಅವಳು ಪ್ರೌಢಾವಸ್ಥೆಯಿಂದ ಹಿಡಿದು ಅವಳಿಗೆ ಈ ಪ್ರೆಗ್ನೆನ್ಸಿ ಆಗೋದು, ಮಕ್ಕಳನ್ನ ಹೇರೋದು, ಬ್ರೆಸ್ಟ್ ಫೀಡಿಂಗ್ ಆಗೋದು, ಋತುಬಂಧ, ಸೊ ಒಂದರಿಂದ ಒಂದು ಅವಳು ಟ್ರಾನ್ಸಿಷನ್ ಆಗ್ತಾ ಹೋಗ್ತಾ ಇರ್ತಾಳೆ. ಇದರಲ್ಲಿ ಅವಳಿಗೆ ಸೆಕ್ಷುವಲ್ ಇಂಟ್ರೆಸ್ಟ್ ಇರುತ್ತೆ, ಬಟ್ ಇವೆಲ್ಲ ಕಾರಣದಿಂದ ಅವಳ ಸೆಕ್ಷುವಲ್ ಇಂಟ್ರೆಸ್ಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವಂತ ಚಾನ್ಸಸ್ ಸಹ ಇರುತ್ತೆ. ಸೊ ಈಗ ಈ ತರದ ಪ್ರಾಬ್ಲಮ್ ಬಂದಾಗ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಸಿನ್ಸ್ ಅಥವಾ ಕ್ರೀಮ್ಸ್ ಆ ಥರದ ಸುಮಾರಷ್ಟು variety or modalities of treatment ಇರ್ತವೆ. ಲೈಕ್ ಫಾರ್ ಎಕ್ಸಾಂಪಲ್, ಈಗ ನಾವು ಪೇಷಂಟಿಗೆ ಈಸ್ಟ್ರೋಜನ್ ಥೆರಪಿಯನ್ನ ಕೊಡ್ತಾ ಇರ್ತೇವೆ, ಟೆಸ್ಟೋಸ್ಟಿರಾನ್ ಬೂಸ್ಟರ್ಸ್ ಅನ್ನ ಕೊಡ್ತಾ ಇರ್ತೇವೆ, ಡಿ ಎಚ್ ಎಸ್ ಅನ್ನ ಕೊಡ್ತಾ ಇರ್ತೇವೆ, ಸಿಲೆಕ್ಟಿವ್ ಈಸ್ಟ್ರೋಜನ್ ರಿಸೆಪ್ಟಾರ್ ಮಾಡ್ಯುಲೇಟರ್ಸ್ ಅನ್ನ ಕೊಡ್ತಾ ಇರ್ತೇವೆ, ಒಮೆಗಾ ಆಸಿಡ್ಸ್ ಅನ್ನ ಕೊಡ್ತಾ ಇರ್ಬೋದು, ಫಿಶ್ ಆಯಿಲ್ಸ್ ಅನ್ನ ಕೊಡ್ತಾ ಇರ್ಬೋದು, ಫೀಮೇಲ್ ವಯಾಗ್ರಾಸ್ ಎಕ್ಸೆಟ್ರಾ ಬರ್ತಾ ಇರ್ತವೆ. ಬಟ್ ನೀವು ಏನ್ ನೆನ್ಪಿಟ್ಕೊಳ್ಬೇಕು, ಈ ಥರದ ಟ್ಯಾಬ್ಲೆಟ್ಸ್ ಏನಿರ್ತವೆ, ಈಗ ಗಂಡಸರಲ್ಲಿ ನಾವು ನಿಮಿರು ದೌರ್ಬಲ್ಯಕ್ಕೆ ಈ ವಯಾಗ್ರಾನ ಕೊಡ್ತೇವೆ. ಸೊ ಅದೇನ್ ಮಾಡತ್ತೆ, ಈ ಶಿಶ್ನದಲ್ಲಿ ಇರುವಂತ ರಕ್ತನಾಳಗಳನ್ನ ಅಗಲ ಮಾಡಿಕೊಂಡು ಅಲ್ಲಿ ರಕ್ತದ ಫ್ಲೋ ಅನ್ನ ಹೆಚ್ಚು ಮಾಡತ್ತೆ ಅಂಡ್ ಅವರಿಗೆ ಇರೆಕ್ಷನ್ ಆಗತ್ತೆ. ಸೆಕ್ಷುವಲ್ ಅರೌಸಲ್ ಇರೋದಿಲ್ಲ, ಸೆಕ್ಷುವಲ್ ಇಂಟ್ರೆಸ್ಟ್ ಬರ್ತಾ ಇರೋದಿಲ್ಲ, ಬಟ್ ಇರೆಕ್ಷನ್ ಆಗತ್ತೆ. ಸೊ ಅದನ್ನೇ ಅವರು ಈ ಲೈಂಗಿಕ ಆಸಕ್ತಿ ಅಂತ ತಿಳ್ಕೊಂಡ್ ಬಿಡ್ಬಹುದು. ಬಟ್ ಫಿಮೇಲ್ಸ್ ಅಲ್ಲಿ ಈ ತರದ ಔಷಧಿಗಳೆಲ್ಲ ಕೊಟ್ಟಾಗ ಅದು ಏನ್ ಮಾಡತ್ತೆ, ಆ ಅವರ ಫಿಮೇಲ್ ಜನನಾಂಗದ ಹತ್ತಿರ ಅದು ಬ್ಲಡ್ ಫ್ಲೋ ಅನ್ನ ಇನ್ಕ್ರೀಸ್ ಮಾಡಿದ್ರು ಅದು ಮೇನ್ ಆಕ್ಟ್ ಮಾಡೋದು ಅಂದ್ರೆ ಅವರ ಬ್ರೈನ್ ಅಲ್ಲಿನ ಕೆಮಿಕಲ್ಸ್ ಅನ್ನ ಹೆಚ್ಚು ಕಡಿಮೆ ಮಾಡಿಕೊಂಡು. ಸೊ ಮೋಡ್ ಆಫ್ ಆಕ್ಷನ್ ಏನಿರುತ್ತೆ ಫಿಮೇಲ್ಸ್ ಅಲ್ಲಿ ಬಹಳ ಡಿಫ್ರೆಂಟ್ ಇರುತ್ತೆ. ಹೇಗೆ ಅದು ಗಂಡಸಲ್ಲಿ ಆಕ್ಟ್ ಮಾಡುತ್ತೆ ಅದೇ ತರ ಹೆಂಗಸರಲ್ಲಿ ಆಕ್ಟ್ ಮಾಡ್ತಾ ಇರೋದಿಲ್ಲ. ಸೊ ಬಹಳಷ್ಟು ಸಲ ಅದರ ಸೇಫ್ಟಿ ಆಗ್ಲಿ ಸೈಡ್ ಇಫೆಕ್ಟ್ಸ್ ಆಗ್ಲಿ ಬಹಳ ಜನರಿಗೆ ಗೊತ್ತಿರೋದಿಲ್ಲ. ಹಾ ಏನೋ ಒಂದು ಈ ತರದ ಔಷಧಿ ಸಿಗತ್ತೆ ಅಂತ ತಗೊಂಡ್ ಬಿಡ್ತಾರೆ, ಬಟ್ ಅದರ ಸೈಡ್ ಇಫೆಕ್ಟ್ಸ್ ತುಂಬಾ ಇರುತ್ತೆ. ಎಸ್ಪೆಷಲಿ ಅದು ಬ್ರೇನಿನ ಕೆಮಿಕಲ್ಸ್ ಜೊತೆ ಯಾವಾಗ ಅದು ಚೇಂಜ್ ಮಾಡ್ತಾ ಇರುತ್ತೆ ಅದರಿಂದ ಸುಮಾರಷ್ಟು ಚೇಂಜಸ್ ಆಗ್ಬೋದು. ಸೊ ನೀವು ಇವು ಯಾವುದೇ ಔಷಧಿಗಳನ್ನ ವಿತೌಟ್ ಕನ್ಸಲ್ಟಿಂಗ್ ಅ ಡಾಕ್ಟರ್ ತೆಗೆದುಕೊಂಡ್ರೆ ಇದರ ಯೂಸ್ಫುಲ್ನೆಸ್ಗಿಂತ ಸೈಡ್ ಇಫೆಕ್ಟ್ಸ್ ಆಗುವಂತಹ ಚಾನ್ಸಸ್ ಇರಬಹುದು. ಸೊ ನಿಮಗೆ ಈ ಥರ ಪ್ರಾಬ್ಲಮ್ಸ್ ಇದ್ದಾಗ the first thing is that you will have to discuss. ನೀವು ನಿಮ್ಮ ಪಾರ್ಟ್ನರಿನ ಜೊತೆ ಕಮ್ಯುನಿಕೇಟ್ ಮಾಡಬೇಕು. ಏನು ಪ್ರಾಬ್ಲಮ್ ಇದೆ, ಯಾಕೆ ಆಗ್ತಾ ಇದೆ, ಯಾವುದರಿಂದ ಈ ಥರದ ಸಿಚುವೇಶನ್ ಬಂದಿದೆ, ನೀವೇನು ಚೇಂಜಸ್ ಮಾಡಬೇಕಾಗಿ ಬರ್ಬೋದು, ಅವ್ರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಇವೆಲ್ಲ ಮಾಡೋದ್ರಿಂದ ಮೆಜಾರಿಟಿ ಆಫ್ the times ಈ ಪ್ರಾಬ್ಲಮ್ ಬಹಳಷ್ಟು ಸಲ ಸಾಲ್ವ್ ಆಗ್ತಾ ಇರುತ್ತೆ. ನಾವು ಎಷ್ಟೆಲ್ಲ ಸಲ ಈ ಕಪಲ್ಸ್ ಜೊತೆ ಮಾತಾಡಿದಾಗ around sixty to seventy percent of the time without ಯಾವುದೇ ಮೆಡಿಸಿನ್ನಿಂದ ಇದು ಕಡಿಮೆ ಆಗ್ತಾ ಇರುತ್ತೆ. So that is the first thing which you should do in case ನಿಮಗೆ ಅನಿಸ್ತಾ ಇದೆ ನಿಮ್ಮ ಪಾರ್ಟ್ನರಿಗೆ ಈ ಥರ ಲೈಂಗಿಕ ಆಸಕ್ತಿ ಕಡಿಮೆ ಆದಾಗ. So ನಾವು this was about the medicine. Second things are there are many herbs. ಆಯುರ್ವೇದದಲ್ಲಿ ಸುಮಾರಷ್ಟು ಈ ಹರ್ಬ್ಸ್ ಇದ್ದಾವೆ ಯಾವುದರಿಂದ ಈ ಹೆಂಗಸಿನಲ್ಲಿ ಈ ಲೈಂಗಿಕ ಆಸಕ್ತಿ ಹೆಚ್ಚಾಗ್ಬೋದು. ಅದು ಶತಾವರಿ ಆಗ್ಬೋದು, ಮಂಜಿಷ್ಟ ಆಗ್ಬೋದು, ಶಿಲಾಜಿತ್ ಆಗ್ಬೋದು, ಅಶ್ವಗಂಧ ಆಗ್ಬೋದು. ಈ ಶಿಲಾಜಿತ್ ಬಗ್ಗೆ ಎಲ್ಲ ನಾನೊಂದು ಕಂಪ್ಲೀಟ್ ವಿಡಿಯೋ ಅನ್ನ ಮಾಡಿದ್ದೇನೆ. ಹೆಂಗಸರಲ್ಲಿಯೂ ಸಹ ಇದು ಈ ಲೈಂಗಿಕ ಆಸಕ್ತಿ ಇರ್ಬೋದು ಅಥವಾ ಈ ಸೆಕ್ಷುವಲ್ ಹೆಲ್ತ್ನ ಸಲುವಾಗಿ ಇದು ಬಹಳ ಒಳ್ಳೆಯ ಔಷಧಿ ಇರುತ್ತೆ. ಸೊ ಇವು ಸಹ ಬಹಳ ಇಂಪ್ರೂವ್ಮೆಂಟ್ ಅನ್ನ ತರಬಹುದು. The moral of the story ನೀವು ಏನ್ ನೆನ್ಪಿಟ್ಕೊಳ್ಬೇಕು, ಫಸ್ಟ್ ಥಿಂಗ್ ಅಂದ್ರೆ ನಿಮ್ಮ ಪಾರ್ಟ್ನರಿನ ಜೊತೆ ಮಾತಾಡಿ. Communication is the key. ಅವರಿಗೆ ಏನ್ ಬೇಕು, ಏನ್ ಬೇಡ, ಏನ್ ಚೇಂಜಸ್ ಮಾಡಬಹುದು, ಯಾಕೆ ಹೀಗಾಗ್ತಾ ಇದೆ, ಆಕ್ಚುಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಅಂದಾಗ ಡೆಫಿನೆಟ್ಲಿ ನೀವು ಡಾಕ್ಟರ್ ಹತ್ರ ಹೋಗಿ ಡಿಸ್ಕಸ್ ಮಾಡಿ ಆ ಪ್ರಾಬ್ಲಮಿಗೆ ಸೊಲ್ಯೂಷನನ್ನು ನಾವು ಕೊಡ್ಬೋದು. Hundred percent we can treat that problem. ಈ ಥರದ ಮೆಡಿಸಿನ್ಸನ್ನು ನೀವು ತೆಗೆದುಕೊಳ್ಳೋದಂತ ಡಿಸೈಡ್ ಮಾಡಿದರೆ ಪ್ಲೀಸ್ ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ, ಅವರು ಹೇಳಿದ ಮೇಲೆ, ನಿಮ್ಮನ್ನು ಇವ್ಯಾಲ್ಯೂಯೇಟ್ ಮಾಡಿದ ಮೇಲೆ ಈ ಥರದ ಔಷಧಿಗಳನ್ನು ತೆಗೆದುಕೊಳ್ಳಿ. ಯಾಕಂದರೆ ನಾನು ಹೇಳಿದ ಹಾಗೆ ಈ ಔಷಧಿಗಳು ಗಂಡಸಿನಲ್ಲಿ ಮತ್ತು ಹೆಂಗಸರಲ್ಲಿ ಬೇರೆ ಬೇರೆ ಟೈಪಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತವೆ. ಅವರಿಗೆ ಆ್ಯಕ್ಟ್ ಮಾಡ್ತಾ ಇದೆ ಅಂದಾಕ್ಷಣ ನಿಮ್ಮಲ್ಲೂ ಅದೇ ರೀತಿ ಅದು ಆ್ಯಕ್ಟ್ ಮಾಡಬೇಕಂತ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿ ಅದು ಇನ್ನೂ ಇಷ್ಟು ಹೆಲ್ತ್ ಪ್ರಾಬ್ಲಮ್ಸ್ ಅನ್ನೇ ಮಾಡಬಹುದು. ಸೊ ನಿಮ್ಮ ಡಾಕ್ಟರ್ ನಿಮ್ಮನ್ನ ಎಕ್ಸಾಮಿನ್ ಮಾಡಿ ಇವ್ಯಾಲ್ಯೂಯೇಟ್ ಮಾಡಿಕೊಂಡು ನಿಮ್ಗೆ ಇದನ್ನ ಕೊಡಬಹುದು ಅಂತ ಅವ್ರಿಗೆ ಅನ್ಸಿದ್ರೆ ಅವರು ಡೆಫಿನೆಟ್ಲಿ ನಿಮ್ಗೆ ಅದನ್ನ ಕೊಡ್ತಾ ಇರ್ತಾರೆ. ಸೊ ಈ ಈ ಫಿಮೇಲ್ಸ್ ಅಲ್ಲಿ ಈ ಲೈಂಗಿಕ ಆಸಕ್ತಿ ಕಡಿಮೆ ಆಗಿರೋ ಅಂತ ಒಂದು ಪ್ರಾಬ್ಲಮ್ ಏನು ನಾವು ಅಷ್ಟು ಔಟ್ ಆಫ್ ಪ್ರಪೋರ್ಷನ್ ಬ್ಲೋ ಮಾಡಿಕೊಂಡು ನಾವು ಹೇಳ್ತಾ ಇರ್ತೇವೆ, ಅದಷ್ಟು ಇರೋದಿಲ್ಲ. ಅದು ಸಿಂಪಲ್ ಆಗಿ ನಾವು ಸಾಲ್ವ್ ಮಾಡ್ಬೋದು. So if you follow these steps. So that is all about low sexual interest or low libido in case of females. Thank you so much for watching the video. Please like, share and subscribe the channel. Thank you.